ಮಂಚೇನಹಳ್ಳಿ ಸರ್ಕಾರಿ ಮಾದರಿ ಪ್ರಾಥಮಿಕ ಪಾಠಶಾಲೆಯ ನೂರು ವರ್ಷದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಉದ್ಘಾಟಿಸಿ ಮಾತನಾಡಿದ ಅವರು, ಶಾಲಾ ಮಕ್ಕಳಿಗೆ ಕನ್ನಡ ಶಾಲೆಯ ಬಗ್ಗೆ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದು ಈಗಾಗಲೇ ವಿಶೇಷ ತರಗತಿಗಳು ಮಾಡಲಾಗುತ್ತಿದ್ದು, ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ದರ್ಜೆಯಲ್ಲಿ ಪಾಸಾಗಲು ಪ್ರಯತ್ನಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗೌರಿಬಿದನೂರು ತಾಲೂಕು ಮಾಜಿ ಶಾಸಕರು ಹಾಗೂ ಕೃಷಿ ಸಚಿವರಾದ ಎನ್ ಎಚ್ ಶಿವಶಂಕರ ರೆಡ್ಡಿಯವರು ಈ ಕಾರ್ಯಕ್ರಮವನ್ನು ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶಿಕ್ಷಕ ಶಿಕ್ಷಕಿಯರಿಗೆ ಎಲ್ಲ ಹಳೆ ವಿದ್ಯಾರ್ಥಿಗಳಿಂದ ಹಾಗೂ ಶಾಲಾ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ಎ ನರಸಿಂಹಾರೆಡ್ಡಿ, ಉಪಾಧ್ಯಕ್ಷರಾದ ಪ್ರಿಯಾಂಕಾ, ಸದಸ್ಯರಾದ ಎಂಆರ್ ಲಕ್ಷ್ಮೀನಾರಾಯಣ್, ಅಜಿತ್ ಕುಮಾರ್ ಜೈನ್, ಜನಾರ್ದನ್ ಮೂರ್ತಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ಪದ ಮಾತಾಡಿ ಸರ್. ನನ್ ನೋಡಿ, ಆ ಮಗು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿ ಮಾತಾಡ್ತು, ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತು. ನನ್ನ ಕನ್ನಡ ಮಾಧ್ಯಮದ ಶಾಲೆ ಮಕ್ಕಳ ತಾಕತ್ತಿದು. ಒಂದೊಂದು ಇಂಗ್ಲಿಷ್ ಪದ ಮಾತಾಡಿ ಸರ್, ತಪ್ಪಾಗುತ್ತೆ ಅಂದ್ರೆ ಏ ಇಂಗ್ಲಿಷ್ ಇರೋದೇ ತಪ್ಪ ತಪ್ಪು ಮಾತಾಡಕ್ಕೆ, ಕರೆಕ್ಟ್ ಆಗಿ ಮಾತಾಡಕ್ ಕನ್ನಡ ಇಲ್ವಾ? ಅದಕ್ಕೆ ಇಂಗ್ಲಿಷ್ ಇರೋದೇ ತಪ್ಪ ತಪ್ಪು ಮಾತಾಡಕ್ಕೆ ಸುಮ್ನೆ ಮಾತಾಡ್ತಾನೆ ಇರ್ಬೇಕು, ಯಾವತ್ತೋ ಒಂದಿನ ಕರೆಕ್ಟ್ ಆಗೋಗುತ್ತೆ. ಯಾಕೆಂದ್ರೆ ನಾಳೆ ಬೆಳಗ್ಗೆ ನೀವು ಬೆಳೆದು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲ್ಸಕ್ಕೆ ಹೋದಾಗ ಇಂಗ್ಲಿಷ್ ಬರ್ಲಿಲ್ಲ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಮಾರ್ಕ್ಸ್ ಇದ್ರು ತಳ್ಳಾಕ್ ಬಿಡ್ತಾರಮ್ಮ. ಸ್ವಲ್ಪ ಇಂಗ್ಲಿಷ್ ಕಲಿಬೇಕು. ಏನ್ ಗೊತ್ತಾ, ವೇದಾಂತ ಫಿಲಾಸಫಿ ಇಂಗ್ಲಿಷ್ ಮೀಡಿಯಂ ಹುಡುಗರಿಗೆ ಅರ್ಥ ಆಗ ಇದಾಗಲ್ಲ ಅಲ್ವಾ? ಕನ್ನಡ ಮಾಧ್ಯಮದ ಶಾಲೆಗಳು ಒಳ್ಳೆ ಇಂಗ್ಲಿಷ್ ಕಲಿಬಾರ್ದು, ಒಳ್ಳೆ ಫೌಂಡೇಶನ್ ಕಲಿಬಾರ್ದು. ಇಂಗ್ಲಿಷ್ ಮೀಡಿಯಂ ಮಕ್ಕಳು ಮಾತ್ರ ಎಲ್ಲ ಕಲ್ತು I I ಟಿಗೆ ಡಾಕ್ಟರ್ಸ್ ಆಗಿ ಹೊರಟೋಗ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನೀವು ಚೆನ್ನಾಗ್ ಆಗ್ಬೇಕು, ಬರ್ದಿಟ್ಕೊಳ್ಳಿ. ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸು ಅವ್ರು ಮಾತ್ರ ಚೆನ್ನಾಗಿರ್ತಾರೆ, ಕನ್ನಡ ಮೀಡಿಯಂ ಅವ್ರು ಗೆದ್ರೆ ನಾಲ್ಕು ಜನ ಚೆನ್ನಾಗಿರಕ್ಕೂ ಟ್ರೈ ಮಾಡ್ತಾರೆ. ನೀವು ಗೆದ್ರೆ ಏನಾದ್ರೂ ಆಗುತ್ತೆ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒಂದ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಟೆಕ್ನಾಲಜಿನೇ ಇಲ್ದಿರೋ ಕಾಲದಲ್ಲಿ ಬಸವಣ್ಣವರು ವಚನಗಳನ್ನ ಬರೆದು ಇವತ್ತಿಗೂ ಅವರ ಐಡೆಂಟಿಟಿನ ಕಾಪಾಡ್ಕೊಂಡಿದ್ದಾರೆ. ಅಂತವ್ರು ನಮ್ಗೆ ಸ್ಫೂರ್ತಿ. ಬಡತನದಲ್ಲಿ ಬೆಳೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಬರೆದಿದ್ದಾರೆ. ನಾವ್ ಇವತ್ತು ಹೇಳ್ತೀವಿ, we the people of India having solemnly resolved constitute India into sovereign social secular democratic republic, justice of social economic political. ಸೂಸ್ಕೊಂಡು చెప్తాండి, అట్లే చెప్తాండి. ಹಾ, ಸರಸ್ವತಿ ದೇವಿ ಹೊಲ್ಸ್ಕೋಬೇಕು. ಚೆನ್ನಾಗಿ ಓದ್ತೀರಾ? బాగా చదವಲ್ಲ. ಮನೆಗೆ ಹೋಗಿ ಡೈಲಿ ಒನ್ ಅವರ್.
ಓದ್ಕೊಂಡು ಹೋಗಿರ್ತಾರೆ. ಅಲ್ಲಿ ಪಿ ಯು ಸಿ ಅಲ್ಲಿ ಫಿಸಿಕ್ಸ್ ನ ಇಂಗ್ಲಿಷ್ ಅಲ್ಲಿ, ಕೆಮಿಸ್ಟ್ರಿ ಇಂಗ್ಲಿಷ್ ಅಲ್ಲಿ, ಎಲ್ಲ ಇಂಗ್ಲಿಷ್ ಅಲ್ಲಿ ಹೇಳ್ಕೊಡ್ತಾರೆ. ಅಲ್ಲಿ ಪಾಪ ಸಡನ್ ಆಗಿ ಹೋಗಿದ ತಕ್ಷಣ ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ಪಿ ಯು ಸಿ ಮುಗಿದೋಗುತ್ತೆ. ಸೊ ನಾನು ಸರ್ಕಾರದಲ್ಲಿ ಪ್ರಸ್ತಾಪ ಇಟ್ಟಿದ್ದೀನಿ, ಕನ್ನಡ ಮಾಧ್ಯಮದ ಶಾಲೆ ಮಕ್ಕಳಿಗೂ ಸಹ ಎಂಟನೇ ಕ್ಲಾಸಿಂದ ಸೈನ್ಸ್ ನ, ಮ್ಯಾಥ್ಸ್ ನ ಇಂಗ್ಲಿಷ್ ಅಲ್ಲಿ ಕಲ್ಸಿ ಸರ್ ಅಂತ ಸರ್ಕಾರಕ್ಕೆ ಮನವಿ ಕಟ್ಟಿದೀನಿ. ಯಾಕೆ ಅಂದ್ರೆ ಇವತ್ತು ಕನ್ನಡ ಮೀಡಿಯಂ ಸ್ಕೂಲ್ ಮಕ್ಕಳು ನಾವು ಫಸ್ಟ್ ಪಿ ಯು ಸಿಗೆ ಹೋದ್ರೆ ಏನು ಅರ್ಥ ಆಗಲ್ಲ. ಇಲ್ಲಿ ಕೋಶ ಅಂತಾರೆ, ಅಲ್ಲಿ ಸೆಲ್ ಅಂತ ಹೇಳ್ಕೊಡ್ತಾರೆ, ಕೋಶ ಭಿತ್ತಿ ಅಂತಾರೆ, ಸೆಲ್ ವಾಲ್ ಅಂತಾರೆ. ಆಗೇನೋ ಒಂದು ಫಾರ್ಟಿ ಫೈವ್ ಫಿಫ್ಟಿ ಪರ್ಸೆಂಟ್ ತಗೊಂಡು ಡಿಗ್ರಿಗೆ ಹೋಗ್ಬೇಕಾಗುತ್ತೆ. ಆದ್ರೆ ಭರವಸೆ ಇಡಿ, ನಾನು ಮುಂದಿನ ವರ್ಷದಿಂದ ಹಣ ಸರ್ಕಾರಿ ಶಾಲೆ ಮಕ್ಕಳಿಗೆ ಎರಡೂವರೆ ಸಾವಿರ, ಸರ್ಕಾರಿ ಮಕ್ಕಳಿಗೆ ಎಂಟನೇ ಕ್ಲಾಸಿಂದ ನೀಟ್ಗೆ I I ಟಿಗೆ ಫೌಂಡೇಶನ್ ಕೋರ್ಸು ಫ್ರೀಯಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ, ಚಿಕ್ಕಬಳ್ಳಾಪುರ ಮಂಚೇನಹಳ್ಳಿ. ಯಾಕೆ ಅಂದ್ರೆ ಆ ಎಂಟನೇ ಕ್ಲಾಸ್ ಮಗು ಫಿಸಿಕ್ಸ್ ನ ಕೆಮಿಸ್ಟ್ರಿನ ಚೆನ್ನಾಗಿ ಕಲ್ತ್ಕೊಂಡ್ ಬರ್ಬೇಕಣ್ಣ. ಅಲ್ಲಿ ಪಿ ಯು ಸಿ ಅಲ್ಲಿ ಬಂದಾಗ ಪಾಪ ಕ್ಲಾಸ್ ಅಲ್ಲಿ ನೀವೇನೋ ಹೇಳ್ಬಿಡ್ತೀರ ವಿಶ್ವೇಶ್ವರ ಎಕ್ಸಾಂಪಲ್, ಬೀದಿ ದೀಪದ ಕೆಳಗಡೆ ಕುತ್ಕೊಂಡು ವಿಶ್ವೇಶ್ವರ ಆಗ್ಲಿಲ್ವಾ నువ్వేమన్నా ఇండవో చెప్పు చెప్పు నువ్వు ಎಕ್ಸಾಂಪಲ್ చెప్పేది ಈಸಿ, ఆడ కూకొని ಏ ಬೀದಿ ದೀಪದ ಕೆಳಗಡೆ ಕುತ್ಕೊಂಡು ವಿಶ್ವೇಶ್ವರ ಆಗ್ಲಿಲ್ವಾ ಅಂತ ಬಹಳಷ್ಟು ಜನ ಹೇಳ್ತಾರೆ. ನೀವು ಆಲ್ರೆಡಿ ಟಿವಿ ಆನ್ ಮಾಡ್ಕೊಂಡು ಇಟ್ಕೊಂಡು ಮಗುನ ರೂಮಲ್ಲಿ ಓದ್ಕೊ ಅಂತ ಜೋರಾಗಿ ವಾಲ್ಯೂಮ್ ಇಟ್ಟು ಅಲ್ವಾ? ನಾನ್ ಹೇಳೋದಿಷ್ಟೇ, ಸಾಯಂಕಾಲ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದು, ಅಷ್ಟು ಈಸಿ ಅಲ್ಲ ಹೋಗಿ ಡಾಕ್ಟರ್ ಇಂಜಿನಿಯರ್ ಆಗೋದು, ನೀವು ಅನ್ಕೊಂಡಷ್ಟು ಈಸಿ ಅಲ್ಲ. ಸೊ ನಾನು I I T NEET foundation course ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ತೀನಿ. ಮೊದ್ಲೆಲ್ಲ ಹಳ್ಳಿಯಿಂದ ನೀವು ಹೋಗಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಂ ಎಲ್ ಎಗೆ ಗುಡ್ ಆಫ್ಟರ್ನೂನ್ ಹೇಳ್ಬೇಕಾಗಿತ್ತು. ನಾನು ಏಳು ಗಂಟೆಗೆ ನಿಮ್ಮೂರಿಗೆ ಬಂದು ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ. నేను మీ ఊరికి వచ్చి ನೋಡ್ಕೊಂಡ್ರೆ ఇంకా లేచే ఉండిಲ್ಲ మీరు. ಈ ಸಲ ಹೇಳ್ತಾ ಇದ್ದೀನಿ, ಈಗಾಗಲೇ ಮೂರು ಪಂಚಾಯತಿ ನಾಲ್ಕು ಪಂಚಾಯತಿ ಗೌಡಗೆರೆ ಪಂಚಾಯತಿ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೂರ್ಗ್ ಬಂದಾಗ ಏನಾದ್ರೂ ಎದ್ದು ಓದ್ಲಿಲ್ಲ ಅಂದ್ರೆ ನಿಮ್ ಟೀಚರ್ಸ್ ನ ಕರ್ಕೊಂಬಂದ್ ಅಲ್ಲೇ ಕೂರ್ಸಿ ಓದಿಸ್ತೀನಿ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಓದ್ಬೇಕಮ್ಮ. ನಾನೆಲ್ಲ ಹೇಳೋದಿಷ್ಟೇ, ಬಡವ್ರ ಮಕ್ಕಳಿಗೆ, ಮಿಡಿಲ್ ಕ್ಲಾಸ್ ಮಕ್ಕಳಿಗೆ ನಮ್ಗೆ ಓದೋದ್ ಬಿಟ್ಟು ಇನ್ನೇನ್ ಆಸ್ತಿ ಇದೆ ಹೇಳಿ. ನಾನು ಈ ನೂರು ವರ್ಷದ ಸಂಭ್ರಮಕ್ಕೆ ಎಲ್ಲ ಟೀಚರ್ಸ್ಗೆ ಅಭಿನಂದನೆ. నాకు తెలుసు మీరు డ్యాన్స్ కాస్తా అంటారు. ఆ మేము హై స్కూల్లో ఇట్లా ఎవరబ్బా ఎవడు ముగిస్తారో ఏమో ఎమ్మెల్యే భాషణము అని. మధ్యాహ్నం భోజనం ఎవడు, డ్యాన్స్ ఎవడు కాదు, ಹಂಗೆ ಇರುತ್ತಲ್ಲ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ.